ನಮಸ್ಕಾರ ವೀಕ್ಷಕರೇ, N B N Kannada YouTube channel ಆಗಿ ಇಶರ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಮಾರಾಟಕ್ಕಿದೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ಪೂರ್ತಿ ನೋಡಿದ್ರೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತದೆ. ವೀಕ್ಷಕರೇ, ಈ ಗಾಡಿ ಓನರ್ ನಂಬರ್ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ಸಿಕ್ಬಿಡುತ್ತೆ. ವೀಕ್ಷಕರೇ, ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು, ಬೇಗನೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನಿಮಗೆ ಮಾಹಿತಿ ನೇರವಾಗಿ ಸಿಕ್ಬಿಡುತ್ತೆ. ಅದಕ್ಕೋಸ್ಕರ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಈ ಗಾಡಿ ತೊಗೊಳೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಈ ಗಾಡಿ ಓನರ್ಗೆ ಫೋನ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ರೆ ಗಾಡಿ ಓನರ್ ಹತ್ರ ಯಾವ ರೀತಿ ಮಾತಾಡ್ಬೇಕಂತ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಓನರ್ಗೆ ಕಾಲ್ ಮಾಡಿ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ ಬನ್ನಿ.
ಸರ್ ನಮಸ್ಕಾರ, ಅದು Yamaha R X one three five bike WhatsApp ಮಾಡಿರಲ್ಲ, ಗಾಡಿ ಸೇಲಿಗಿರೋದಾ?
ಹಾಂ, ಹೌದು ಸರ್ ಅದು.
ಸರ್, ಗಾಡಿ ಮಾಡಲ್ ಎಷ್ಟು?
Sir, one triple nine.
Sir, ಎಷ್ಟನೇ ಓನರ್ ಗಾಡಿ?
ಸರ್, ಅದು ಮೂರನೇ ಓನರ್ ಬರುತ್ತೆ.
ಸರ್, ರನ್ನಿಂಗ್ ಬಿಟ್ಟು ಚೆನ್ನಾಗಿದೆ, ಹೋಗಿದೆ ಗಾಡಿದು?
ಸರ್, ಚೆನ್ನಾಗಿದೆ. ಇವಾಗ ರೀಸೆಂಟಾಗಿ ಫುಲ್ ರೀಸ್ಟೋರ್ ಮಾಡ್ಸಿರೋದು ಗಾಡಿ ಮೂರು ತಿಂಗಳಿಂದ.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದಾವೆ?
ಸರ್, ಫುಲ್ ಎರಡು ಹೊಸದು M R sir, pin to pin restore ಆಗೈತೆ.
sir, condition ಹೆಂಗಿದೆ ಗಾಡಿದು?
ಒಂದು ರೂಪಾಯಿ ಕೆಲಸ ಇಲ್ಲ, ತೊಗೊಂಡು ಓಡಿಸ್ಬೋದು ಆರಾಮಾಗಿ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, F C, insurance, passing?
Sir, ಎಲ್ಲ ರನ್ನಿಂಗ್ ಇದೆ, ಆದರೆ ಒಂದು ಸ್ವಲ್ಪ ಟ್ರಾನ್ಸ್ಫರ್ದು ಇಶ್ಯೂ ಇದೆ.
ಹ್ಞೂ
ಮಾಡಿಸ್ಕೊಂಡ್ರೆ ಅವರೇ ಮಾಡಿಸ್ಕೊಂಬಂದು ಆರ್ ಟಿ ಒ ಅಲ್ಲಿ.
ಹ್ಞೂ
ಇಲ್ಲ ಅಂತಂದರೆ ನಾನು ಕೇಳಿ ಮಾಡಿಸ್ಕೊಂಡು ಕೊಡ್ತೀನಿ.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಸರ್, ಗಾಡಿದು full A to Z restore ಮಾಡಿರೋದು, ಒಂದು ರೂಪಾಯಿ ಕೆಲಸ ಇಲ್ಲ, ಪಿನ್ ಟು ಪಿನ್ ready.
Sir, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತೆ, ತೊಗೊಂಡು ಟ್ರಾನ್ಸ್ಫರ್ ಆಗುತ್ತೆ, ಯಾವುದೇ ರೀತಿ ಮಿಸ್ಯೂಸ್ ಆಗಲ್ಲ?
ಅದೇ ಸರ್, ಟ್ರಾನ್ಸ್ಫರ್ದು ಒಂದು ಪ್ರಾಬ್ಲಮ್ ಐತೆ. ಅವ್ರು ತಗೊಳ್ಳೋರು ಮಾಡಿಸ್ಕೊಬೋದು.
ಹ್ಞೂ ಹ್ಞೂ
ಇಲ್ಲಿ ನಾನು ಕೇಳಿದ್ದೀನಿ, ಅವ್ರು ಏನಾರು ಆಯಿತು ಅಂತಂದ್ರೆ ಮಾಡಿಸ್ಕೊಂಡು ಕೊಡ್ತೀನಿ, ಇಲ್ಲಾಂದರೆ ಇಲ್ಲ.
ಅಲ್ಲಿ ಪಾಸಿಂಗ್ ಅಂತ ಆಗುತ್ತಲ್ಲ ಟ್ರಾನ್ಸ್ಫರ್ ಬೇರೆಯವರಿಗೆ?
ಸರ್, ಅದೊಂದು ಸ್ವಲ್ಪ ಡೌಟೇ, ಅದು ಕೇಳಿ ವಿಚಾರಿಸ್ಬೇಕು ಅವರು.
ಏನು ಪ್ರಾಬ್ಲಮ್ ಆಗಿದೆ?
ಸರ್, ಅದು ಓನರ್ದು ಹೆಸರು ಇದೆಯಲ್ಲ, ಅದೊಂದು ಸ್ವಲ್ಪ ಇವಾಗ ಬೇರೆಯವ್ರು ಮಾಡ್ಕೊ ಅನ್ನೋನ್ ಪರ್ಸನ್ ಮಾಡ್ಕೊಳ್ಳೋಕ್ಕೆ ಅವ್ರು ಬರಬೇಕು.
ಹ್ಞೂ
ಅದೊಂದು ಸ್ವಲ್ಪ ಇಶ್ಯೂ ಆಗಿದೆ ಅಷ್ಟೇನಿಲ್ಲ.
ಹ್ಞೂ ಹ್ಞೂ ಬಂದು ಮಾಡಿಕೊಡ್ತಾರೆ ಅವರು?
ಟ್ರಾನ್ಸ್ಫರ್ ಸರ್, ಅದು ಕೇಳಿ ವಿಚಾರಿಸ್ಬೇಕು. ಬಂದು ಮಾಡ್ಕೊಂಡು ಕೊಟ್ಟರೆ ಮಾಡ್ಕೊಂಡು ಕೊಡಲಿ, ಇಲ್ಲಾಂದರೆ ಇಲ್ಲ.
ಹೌದಾ?
ಅದೇನೈತೆ ಅಮೌಂಟ್ ಇನ್ನೂ ಕಮ್ಮಿನೇ ಮಾಡಿ.
ಬಟ್ ಟ್ರಾನ್ಸ್ಫರ್ ಅಂತ ಆಗುತ್ತಲ್ಲ, ಡಾ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಲ್ಲ, ಏನು ತೊಂದರೆ ಇಲ್ಲಲ್ಲ?
ಹಾಂ, ಏನು ತೊಂದರೆ ಇಲ್ಲ ಸರ್. ಅವ್ರು ಬೇಕಾದ್ರೆ ಮಾಡಿಸ್ಕೊಬೋದು, ಇಲ್ಲ ಅಂತಂದರೆ ಇಲ್ಲ.
ಹ್ಞೂ ಎಲ್ಲಿ ಗಾಡಿ ಲೊಕೇಶನು?
ಸರ್, ಲೊಕೇಶನ್ ಬಂದು ಇಲ್ಲಿ ಬಾಪೂಜಿ ನಗರ.
ಸರ್, ನೀವು ಓನರ ಡೀಲರ್ ಸರ್ ಮಾತಾಡೋದು?
ಸರ್, ನಾನೇ ಓನರು.
ಆರ್ ಟಿ ಆಫೀಸ್ ಯಾವ್ದು ಬರುತ್ತೆ ಗಾಡಿಗೆ?
ಸರ್, ಇದು ಬಂದು ನೆಲಮಂಗ್ಲ ಬರುತ್ತೆ, ಇದು ಕೆ ಆರ್ ಪುರಂ ಬರುತ್ತೆ.
ಕೆ ಆರ್ ಪುರಂ ಆರ್ ಟಿ ಆಫೀಸಲ್ಲಿ ಇದೆಯಾ?
ಹಾಂ ಹಾಂ ಹೌದು.
ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಸರ್, ಕೋಟ್ ಬಂದು ಎಪ್ಪತ್ನಾಲ್ಕು ಸಾವಿರ ರೂಪಾಯಿ ಮಾಡ್ತಾಯಿದ್ದೀನಿ. ಇನ್ನೂ ಬಂದರೆ ನೆಗೋಷಿಯಬಲ್ ಬಿಟ್ಕೊಡ್ತೀನಿ.
ಸರ್, ಇನ್ನೂ ಕಡಿಮೆ ಅಂದರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಕಡಿಮೆ ಅಂದರೆ ಹೇಳಿರೋದೇ ಕಡಿಮೆ. ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಮೂರು ತಿಂಗಳ ಹಿಂದೆಗಡೆ ಫುಲ್ ರಿಜಿಸ್ಟರ್ಗೆ.
ಹ್ಞೂ
ಒಂದು ಎರಡು ಮೂರು ಸಾವಿರ ಆಜು ಬಾಜು ಬಿಡ್ತೀನಿ. ಆದರೆ ಟ್ರಾನ್ಸ್ಫರ್ ಅವರೇ ಮಾಡಿಸ್ಕೊಂಬೋದು ಖುದ್ದಾಗಿ, ಇಲ್ಲಾಂದರೆ ಆಗಿಲ್ಲ ಅಂದರೆ ಏನಿಲ್ಲ.
ಹ್ಞೂ
ಏನಿದೆ ಡಾಕ್ಯುಮೆಂಟ್ ಗಾಡಿ ಕೊಟ್ಟು ಕಳಿಸ್ತೀನಿ. ಅದಕ್ಕೆ ಕಮ್ಮಿ.
ಅಲ್ಲ, ಮಾಡೇ ಕೊಡಬೇಕಲ್ಲ, ಹಂಗೆ ಕೊಡಂಗಿಲ್ಲಲ್ಲ. ಇವಾಗ ಬೇರೆಯವ್ರು ತೊಗೊಂಡ್ರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ನೆಕ್ಸ್ಟು. ಬಟ್ ಮಿಸ್ಯೂಸ್ ಆಗಬಾರ್ದು. ಬಟ್ ಟ್ರಾನ್ಸ್ಫರ್ ಏನಿದ್ರು ಮಾಡಿ ಕೊಡ್ರಿ, ಹಂಗೆ ಕೊಡೋಕೆ ಹೋಗಬೇಡಿ.
ಹ್ಞೂ ಸರ್, ಮಾಡ್ಕೊಂಡು ಕೊಡ್ತೀನಿ ನಮ್ಮ ಕೈಲಿ ಆದಷ್ಟು.
ಅದೇನಿದೆ ಪ್ರೊಸೀಜರ್, ಏನು ಎಷ್ಟು ಅಮೌಂಟ್ ಆಗಲ್ದಕ್ಕ, ಬಟ್ ಅದು ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡಿ ಗಾಡಿ ಕೊಡಿ, ಹಂಗೆ ಕೊಡೋಕೆ ಹೋಗ್ಬೇಡ್ರಿ, ಓಕೆನಾ?
ಇಲ್ಲ ಸರ್, ಕೊಡ ಆಲ್ಮೋಸ್ಟ್ ಕೊಡಲ್ಲ.
ಹ್ಞೂ
ಅಕಸ್ಮಾತ್ ನಮ್ಮ ಕಡೆಯಿಂದ ಏನಾರು ಆಯಿತು ಅಂತಂದ್ರೆ ಮಾಡ್ಕೊಂಡು ಕೊಡ್ತೀನಿ. ಅಕಸ್ಮಾತ್ ಆಗಿಲ್ಲ ಅಂತಂದರೆ ಏನು ಅಮೌಂಟ್ ಇದೆ, ನಾನು ಇನ್ನೂ ಇವಾಗ ಎಪ್ಪತ್ತ್ಮೂರು ಸಾವಿರ ಕಡಿಮೆನೇ ಹೇಳಿರೋದು, ಹೆಚ್ಚು ಕಮ್ಮಿ ಮಾಡಿ ಡಾಕ್ಯುಮೆಂಟು ಗಾಡಿ ಕೊಡ್ತೀನಿ.
ಹ್ಞೂ ಹ್ಞೂ okay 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 thank you sir.
ಮಾಡಿಸ್ಕೊಂಡ್ರೆ ಅವ್ರ ಇಷ್ಟ, ಇಲ್ಲಾಂದರೆ ಇಲ್ಲ.
Thank you.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.